Audio Jungle. Audio Jungle.
ಪೊಲೀಸ್ ಅಂತ ನಂಬಿಸಿ ಮಹಿಳೆಯಿಂದ ಆಭರಣ ಕಳ್ಳತನ. ಕುಕನೂರು ಪಟ್ಟಣದ ಆರನೇ ವಾರ್ಡ್ ನಿವಾಸಿ ಸುಮಾ ಅಲಬೂರು ಎನ್ನುವವರ ಒಂದೂವರೆ ತೊಲೆಯ ಬಂಗಾರದ ಸರವನ್ನ ಸಿನಿಮೀಯ ರೀತಿಯಲ್ಲಿ ಖದೀಮರು ಲಪಟಾಯಿಸಿದ್ದಾರೆ. ಪಟ್ಟಣದ ಯಲಬುರ್ಗಾ ರಸ್ತೆಗೆ ಹೊಂದಿಕೊಂಡಿರುವಂತಹ ಪಟ್ಟಣ ಪಂಚಾಯತ್ ಹಾಗೂ ಪೊಲೀಸ್ ಠಾಣೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ವೃತ್ತದ ಮೂಲಕ ಮನೆಯಿಂದ ಆರ್ಡಿಸಿಸಿ ಬ್ಯಾಂಕ್ಗೆ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಇಬ್ಬರು ಖದೀಮರು ಮಹಿಳೆಗೆ ಪೊಲೀಸ್ ಅಂತ ನಂಬಿಸಿ ಇತ್ತೀಚೆಗೆ ಕಳ್ಳತನ ಹೆಚ್ಚಾಗ್ತಾ ಇದೆ, ಬಂಗಾರದ ಆಭರಣಗಳನ್ನು ಈ ರೀತಿ ಮೈಮೇಲೆ ಧರಿಸಿ ಓಡಾಡಬೇಡಿ ಅಂತ ಹೇಳಿದ್ದಾರೆ. ಕೂಡಲೇ ಅನುಮಾನಗೊಂಡ ಮಹಿಳೆಯು ಕಳ್ಳರನ್ನ ವಿಚಾರಿಸಿ ನೀವು ಪೊಲೀಸ್ ಡ್ರೆಸ್ ಯಾಕೆ ಹಾಕಿಲ್ಲ ಅಂತ ಕೇಳಿದ್ದಾರೆ. ಅದಕ್ಕೆ ಸಮಜಾಯಿಸಿ ನೀಡಿ ನಾವು ಪೊಲೀಸ್ ಡ್ರೆಸ್ ಮೇಲೆ ಬಂದ್ರೆ ಕಳ್ಳರು ಸಿಗೋದಿಲ್ಲ ಅಂತ ಹೇಳಿ ನಂಬಿಸಿ ಪಕ್ಕದಲ್ಲಿದ್ದ ತಮ್ಮ ಇನ್ನೊಬ್ಬ ವ್ಯಕ್ತಿಗೆ ಇದೇ ರೀತಿ ಹೇಳಿದಂತೆ ನಟಿಸಿ ಆತನ ಉಂಗುರವನ್ನ ಬಿಚ್ಚಿ ಹಾಳೆಯಲ್ಲಿ ಕಟ್ಟಿಕೊಟ್ಟ ರೀತಿ ಮಾಡಿ ಇವರನ್ನ ನಂಬಿಸಿ ಅವರ ಕೊರಳಲ್ಲಿದ್ದ ಒಂದೂವರೆ ತೊಲೆ ಬಂಗಾರವನ್ನು ಅವರಿಂದ ಪಡೆದು ಹಾಳೆಯಲ್ಲಿ ಮಡಚಿಕೊಡುವುದಾಗಿ ನಂಬಿಸಿ ಬಿಚ್ಚಿಕೊಂಡು ಮತ್ತೊಂದು ಕಲ್ಲು ಇದ್ದ ಮಡಚಿದ ಹಾಳೆಯ ಕವರ್ ನೀಡಿ ಅದನ್ನು ಭದ್ರವಾಗಿ ಮನೆಯಲ್ಲಿಡುವಂತೆ ತಿಳಿಸಿ ಅವರ ಬಂಗಾರದ ಸರವನ್ನ ತೆಗೆದುಕೊಂಡು ಪರಾರಿಯಾಗಿರುವಂತಹ ಘಟನೆ ನಡೆದಿದೆ. ಮಹಿಳೆ ಮುಂದೆ ಹೋಗಿ ಕಟ್ಟಿಕೊಟ್ಟಿದ್ದಕ್ಕೆ ಹಾಳೆ ಬಿಚ್ಚಿ ನೋಡಲಾಗಿದೆ. ಅದರಲ್ಲಿ ಕಲ್ಲುಗಳಿದ್ದುದನ್ನ ಕಂಡು ದಿಗ್ಭ್ರಾಂತರಾಗಿದ್ದಾರೆ. ಕೂಡಲೇ ಪೊಲೀಸ್ ಠಾಣೆಗೆ ತೆರಳಿ ನಡೆದ ವಿಷಯವನ್ನು ತಿಳಿಸಿದ್ದು ಪೊಲೀಸ್ನವರು ತನಿಖೆಯನ್ನ ಕೈಗೊಂಡಿದ್ದಾರೆ. ವರದಿ ಪಂಚಯ್ಯ ಹಿರೇಮಠ, ಕುಕನೂರು.
ಅವರು ಪೊಲೀಸ್ರು ಅಂತಂದು ಇದು ಮಾಡಿದರು.
ಹ್ಞೂ ರೀ.
ಮಾಡಿದಾಗ ನಾನು ಅಂದೆ, ಅಲ್ರಿ ನೀವು ಸಿವಿಲ್ ಡ್ರೆಸ್ ಹಾಕಿರಲ್ಲ ಅಂತ ಕೇಳಿದೆ ಅವ್ರಿಗೆ.
ಹಾಂ.
ಏ ಇಲ್ರಿ, ಡ್ರೆಸ್ ಹಾಕಿದ್ರೆ ಇದಾಗ್ತದೆ, ಅದಕ್ಕೆ ಸಿವಿಲ್ ಡ್ರೆಸ್ ಹಾಕೀವಿ ಅಂತಂದರು.
ಮೊದ್ಲು ಏನಂದ್ರು ಬಂದವರು?
ಬಂಗಾರ ಇಲ್ಲೇ ಕಳವಾಗ್ಯದ ಈ ರೋಡ್ನ್ಯಾಗ ಪಂಚಾಯ್ತಿ ಹತ್ರ ಮುಂದೆ ಭಾಳ ಮಂದಿವು ಕಳವಾಗ್ಯದ ರೀ, ಅದಕ್ಕೆ ಬಂಗಾರ ಹಾಕ್ಕೊಂಡು ಹೋಗ್ಬಾರ್ದು ರೀ ಅಂದ್ರು ಅವರು.
ಹ್ಞೂ. ಹ್ಞೂ ಅಂದ ತಕ್ಷಣ ನಿಮ್ಮ ಕಡೆಯಿಂದ ಇಸ್ಕಂದ್ರ ಅವರು?
ಇಸ್ಕೊಂಡಿಲ್ರಿ, ನಾನೇನು ಕೊಡಲಿಲ್ಲ.
ಹ್ಞೂ. ಹ್ಞೂ.
ಇನ್ನೊಬ್ಬಾತ ಬಂದು ಒಂದು ಉಂಗುರ ಹಾಕ್ಕೊಂಬಂದಿದ್ನ ರೀ.
ಹ್ಞೂ.
ಆ ಉಂಗುರ ಬಿಚ್ಕೊಂಡು ಆತಗೆ ನೀನು ಬಂಗಾರ ಹಾಕ್ಕೋಬೇಡ ಅಂತಂದು ಒಂದು ಪೇಪರ್ನಾಗ ಕಟ್ಟಿ ಕೊಟ್ರು ಅವರು.
ಹ್ಞೂ.
ಆವಾಗ ನಂದು ಕೊಳ್ಳಾಗಿಂದು ಬಿಚ್ಚಿದೆ ನಾನು.
ಹ್ಞೂ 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 ಹ್ಞೂ.
ಅದು ಬಿಚ್ಚಿದ್ದು ಅಂದಾರಿ, ಅವ್ರು ಹೆಂಗೆ ಅವ್ರ ಕೈಯಾಗ ಇಸ್ಕೊಂಡ್ರು ಗೊತ್ತಾಗಲಿಲ್ಲ ನಮ್ಗೆ.
ಅದನ್ನ ಕೊಟ್ರಾ ನಿಮ್ಗೆ ಹೊಳ್ಳಿ?
ಅದನ್ನು ಕೊಟ್ಟು ಹ್ಞೂ ಹ್ಞೂ ಪೇಪರ್ನಾಗ ಕಟ್ಟಿ ಕೊಟ್ರು ಅವ್ರು.
ಹ್ಞೂ. ಹಾಂ.
ಕಟ್ಟಿ ನಂದೊಂದು ಬ್ಯಾಗ್ ಇತ್ತು, ಆ ಬ್ಯಾಗ್ನಾಗ ಇಟ್ಟು ಮತ್ತು ಅದನ್ನ ಸುತ್ತಿ ನನ್ನ ಬಗ್ಲಾಗ ಇಟ್ಟು ಎಲ್ಲ ಇಟ್ಟಿವಿ ನೋಡಮ್ಮ, ಚಂದಾಗಿ ಹಿಡ್ಕೊಂಡು ಹೋಗ್ರಿ, ಎಲ್ಲೂ ಬೀಳ್ಸ್ಕೊಬ್ಯಾಡ್ರಿ ಅಂದರು.
ಹ್ಞೂ.
ನಾವು ಹೊಳ್ಳಿ ಆ ರೋಡ್ ತಟದ ಪಂಚಾಯ್ತಿ ಮುಂದೆ ನಿಂತ್ಕೊಂಡು ನೋಡ್ತೀನಿ, ಹಳ್ಳ ಅದ್ರೊಳಗೆ ಕಲ್ಲು ಇದ್ದವು ರೀ ಅದ್ರಾಗ.
ಆ ಕಲ್ಲು ಇಟ್ಟಿದ್ರು ಅದ್ರಾಗ. ಹಾಂ ಹಾಂ.
ಹಾಂ,
ಎಷ್ಟೊತ್ತಿಗೆ ರೀ ಇದು ಆಗಿದ್ದು?
ಹನ್ ಹತ್ತುವರೆ ಆಗಿತ್ತು ನೋಡಿರಿ.
ನೀವು ಅದು ಸೀದಾ ಸ್ಟೇಷನ್ಗೆ ಹೋದ್ರಾ ಏನು ಮನೆಗೆ ಬಂದ್ರಾ?
ಸ್ಟೇಷನಿಗೆ ಹೋದೆ ರೀ, ಭೇಟಿಯಾಗಿ ಬಂದೆ.
ಹಾಂ, ಪೊಲೀಸ್ರಿಗೆ ಭೇಟಿ ಆದ್ರಿ. ಏನಂದ್ರು ಪೊಲೀಸರು?
ಅವರು ಅಂದ್ರೆ ಇನ್ನೊಬ್ರದ್ದು ಯಾರ್ದೋ ಏನೋ ಸಮಸ್ಯೆ ಅದ ಅಂತ್ರಿ ಸ್ವಲ್ಪ, ಅದಕ್ಕೆ ನಾವು ವಿಚಾರ ಮಾಡ್ತೀವಮ್ಮ ಅಂತ ಹೇಳಿದ್ರು ರೀ.
ಹ್ಞೂ. ಈಗ ಅವ್ರು ನೋಡಕ್ಕೆ ಹೆಂಗಿದ್ರು, ಯಾವ ಥರ ಇದ್ದರು, ಎದ್ರಾಗ ಬಂದಿದ್ದರು?
ವಯಸ್ಸಿನಿದ್ರಿ ಅವರು, ಎದ್ರಾಗ ಬಂದಿದ್ದಿಲ್ಲ ರೀ ಅವ್ರು, ನಿಂತಿದ್ರು ಸರ್ಕಲ್ನಾಗ.
ಹಾಂ, ಹುಡುಗರು ಅಂತ ಯಾರು?
ಹುಡ್ರಂಗೆ ಒಂದು ವಯಸ್ಸಿತ್ತು.
ಎಷ್ಟು ಇಬ್ರನ್ನ ಇಬ್ರು ಇಬ್ರನ್ನ ಎಷ್ಟು ಜನ?
ಹಾಂ, ಇಬ್ರು ಇದ್ರು ರೀ.
ಉಮಾ ಅಂತೇಳ್ರಿ.
ಸುಮಾ.
ಗುಂಡೂರಾವ್ ಅಲ್ಬೂರು.
ಗುಂಡೂರಾವ್ ಹಲ್ಗೂರು ಅಲ್ಬೂರು.
ಅಲ್ಬೂರು, ಹ್ಞೂ, ಅಲ್ಬೂರು.
ಹಾಂ, ಯಾವ ವಾರ್ಡ್ ಬರ್ತದೆ ಮನೆ?
ಏನೇನು ಏನೇನು ಹೋಗ್ಯಾರ ಅದ್ರಾಗ?
ಇದು ಆರನೇ ವಾರ್ಡು ಅದ, ಒಂದು ಚೈನ್ ಒಂದ ರೀ.
ಏನೇನು ತೊಗೊಂಡು?
ಚೈನ್
ಐದನೇ ವಾರ್ಡ್ ರೀ.
ಚೈನ್ ಒಂದು.
ಹ್ಞೂ.
ಎಂಥ ಚೈನ್ ರೀ ಅದು?
ಬಂಗಾರದ್ದು ಸುಮ್ಮನೆ ಒಂದು ಎಳೆ, ಒಂದು ಕಾಲು ಒಂದೂವರೆ ಇತ್ತು.
ಒಂದೂವರೆ ತೊಲೆದು.
ಹ್ಞೂ.
ಹ್ಞೂ.